One step to success ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ಸಿ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಏನು ಇಂಟೆಲಿಜೆನ್ಸಿ ಬಗ್ಗೆ ತರಗತಿ ಮಾಡಬೇಕಾಗಿತ್ತು. ಸೊ ಇವತ್ತಿನ ತರಗತಿಯಲ್ಲಿ Spearman ಪ್ರಕಾರ ಏನಿದೆ ಇಂಟೆಲಿಜೆನ್ಸಿ ಅಂತ ನೋಡ್ತಾ ಹೋಗೋಣ. ಬುದ್ಧಿಶಕ್ತಿ ಅಂತ ಕರಿತೀವಿ. ಸುಮಾರು ಜನ ಬುದ್ಧಿಶಕ್ತಿಯ ಬಗ್ಗೆ ಹೇಳಿದ್ದಾರೆ. ಯಾರು ಎರಡು ವೇಯಲ್ಲಿ ಬುದ್ಧಿಶಕ್ತಿ ಇದೆ ಅಂತ ಹೇಳಿದ್ದಾರೆ, ಯಾರು ಒಂದು ವೇಯಲ್ಲಿದೆ ಅಂತ ಹೇಳಿದ್ದಾರೆ, ಎಲ್ಲರೂ ಮಲ್ಟಿಪಲ್ ಚಾಯ್ಸಲ್ಲಿ ಇದ್ದಾರೆ ಅಂತ ಹೇಳಿದ್ದಾರೆ, ಒಬ್ಬೊಬ್ಬರು ಒಂದೊಂದು ಥರ ಹೇಳಿದ್ದಾರೆ. ಸೊ ಇವತ್ತಿನ ತರಗತಿಯಲ್ಲಿ ನಾವು Spearman's ಏನಿದ್ದಾರಲ್ವಾ, ಸೊ Spearman's ಪ್ರಕಾರ ಟೂ ಫ್ಯಾಕ್ಟರ್ಸ್ ಇದೆ ಇಂಟೆಲಿಜೆನ್ಸಿ ಅಂತಕ್ಕಂಥದ್ದು, ಅದ್ರ ಬಗ್ಗೆ ಇವತ್ತು ನೋಡ್ತಾ ಹೋಗೋಣ. ಒಂದೇ ವಿಡಿಯೋಲಿ ಎಲ್ಲ ನಿಮ್ಮನ್ನು ಮುಗಿಸ್ಕೊಡೋದಿಲ್ಲ ನಾನು. ಸೊ ಒಂದೊಂದೇ ವಿಡಿಯೋ ಮೂಲಕ ಹೇಳ್ತಾ ಹೋಗ್ತೀನಿ, ಯಾಕಂದರೆ ಇಂಟೆಲಿಜೆನ್ಸಿ ಅಂತಕ್ಕಂಥದ್ದು ತುಂಬ ಕ್ವಶನ್ಸ್ ರೈಸ್ ಆಗುತ್ತೆ. ಎಲ್ಲ ಒಂದೇ ವಿಡಿಯೋಲಿ ನೋಡ್ಕೊಂಡು ಕನ್ಫ್ಯೂಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇವತ್ತಿನ ಒಂದು ತರಗತಿಯಲ್ಲಿ ಕೇವಲ Spearman ಕುರಿತು ನೋಡ್ತಾ ಹೋಗೋಣ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಪಕ್ಕದಲ್ಲೇ ಇರ್ತಕ್ಕಂತಹ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿದರೆ ನಾನು ಮಾಡಿದ ಮೊದಲ ವಿಡಿಯೋ ನಿಮಗೆ ಸೇರುತ್ತೆ ಅಂತ ತಿಳಿಸ್ತಾ ಇವತ್ತಿನ ತರಗತಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ತುಂಬ ಜನ ಕೇಳ್ತಾ ಇದ್ರಿ ಟೆಲಿಗ್ರಾಮ್ ಲಿಂಕ್ ಬೇಕು ಅಂತ. ಸೊ ಟೆಲಿಗ್ರಾಮ್ ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ನಾನು ತರಗತಿ ಮಾಡಿದ ತಕ್ಷಣ ಈ ನೋಟ್ಸ್ನ ಅಲ್ಲಿ ಹಾಕಿರ್ತೀನಿ, ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಓವರಾಲ್ ಆಗಿ ಒಂದು ಸೈಕಾಲಜಿ ನೋಟ್ಸ್ನ ನಾನು ಆಲ್ರೆಡಿ ಹಾಕಿದ್ದೀನಿ. ಸೊ ಬೇರೆ ಬೇರೆ ಏನಾದರೂ ಇಂಪಾರ್ಟೆನ್ಸ್ ನೋಟ್ಸ್ ಬಂದಾಗ ಹಾಕಿರೋದ್ರಿಂದ ಅದು ಮೇಲ್ಗಡೆ ಹೋಗುತ್ತೆ. ಹಾಗಾಗಿ ನೀವು ಪ್ರೊಫೈಲ್ಗೆ ಹೋಗಿ ಫೈಲ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಯಾವ್ದು ಬೇಕೋ ಆ ನೋಟ್ಸ್ ಸಿಗುತ್ತೆ ಸ್ನೇಹಿತರೆ. ಓಕೆ, ಸೊ ಇವತ್ತಿನ ತರಗತಿನ ಸ್ಟಾರ್ಟ್ ಮಾಡೋಣ. Spearman ಅವರು ಇಂಟೆಲಿಜೆನ್ಸಿ ಬಗ್ಗೆ ಏನು ಹೇಳ್ತಾರೆ ಅಂತ ನೋಡ್ತಾ ಹೋಗೋಣ. ಎರಡು ವೇಯಲ್ಲಿರುತ್ತೆ ಅಂತ ಹೇಳ್ತಾರೆ. ಓಕೆನಾ? His theory was advocated by Spearman. According to him, each intelli- intellectual activities involves a general factors G, which represents the general mental energy or power that functions in person overall mental activities ನೋಡಿ, and a specific factor S which belongs to it alone ಅಂತ ಕೊಟ್ಟಿದ್ದಾರೆ. ನೀವು ಇಷ್ಟೆಲ್ಲ ಓದೋಕ್ಕಿಂತ ಮೊದಲು ನಾನು ತುಂಬ ಸರಳವಾಗಿ ಒಂದೇ ಲೈನಲ್ಲಿ ಹೇಳ್ಬಿಡ್ತೀನಿ. Spearman's ಅವ್ರು ಏನು ಹೇಳಿದ್ದಾರೆ, Spearman ಅವರು ಎರಡು ಬುದ್ಧಿಶಕ್ತಿನ ಹೇಳ್ತಾರೆ, ಒಂದು ಜಿ ಇನ್ನೊಂದು ಎಸ್ ಅಂತ. ಜಿ ಅಂದರೆ ಇಲ್ಲಿ ಜನರಲ್ ಆಗಿರುತ್ತೆ, ಎಸ್ ಅಂದರೆ ಸ್ಪೆಷಲ್ ಅಂತ ಇರುತ್ತೆ. ಪ್ರತಿಯೊಂದು ಜೀವಿ ಅಂದರೆ ಮಾನವ ಜೀವಿ, ಪ್ರತಿಯೊಂದು ಮಾನವ ಜೀವಿ ಎರಡು ಬುದ್ಧಿಶಕ್ತಿಯನ್ನು ಹೊಂದಿರುತ್ತೆ. Spearman ಅವ್ರು ಹೇಳ್ತಾರೆ ಪ್ರತಿಯೊಂದು ಮಾನವ ಬುದ್ಧಿಶಕ್ತಿ ಎರಡು ರೀತಿಯೊಂದು ಹೊಂದ್ಕೊಂಡಿರುತ್ತೆ, ಒಂದು ಜಿ ಒಂದು ಎಸ್ ಅಂತ. ಜಿ ಅಂದರೆ ಜನರಲ್, ಯಾವ ಒಂದು ಮನುಷ್ಯನ ಹತ್ರ ಇರ್ಬೇಕು ಇರಬೇಕಾದಂತಹ ಕಾಮನ್ ನಾಲೆಜು ಜನರಲ್ ಆಗಿ ಎಲ್ಲರ ಹತ್ರನೂ ಇರುತ್ತೆ ಅದು. ಸೊ ಅದನ್ನು ಅವರು ಜಿಗೆ ಹೋಲಿಸ್ತಾರೆ, ಜನರಲ್. ಓಕೆನಾ? ಪ್ರತಿಯೊಬ್ಬರಲ್ಲಿ ಇರಬೇಕಾದಂತಹ ಒಂದು ಗುಣವನ್ನು ಜನರಲಲ್ಲಿ ಅವರು ಕನ್ಸಿಡರ್ ಮಾಡ್ತಾರೆ. ಎಸ್ ಅಂದರೆ ಸ್ಪೆಷಲ್ ಕ್ಯಾರೆಕ್ಟರ್ಸ್ ಇರುತ್ತೆ. ಸ್ಪೆಷಲ್ ಕ್ಯಾರೆಕ್ಟರ್ಸ್ ಅಂದರೆ ಏನು? ಕೆಲವೊಬ್ಬರು ಡ್ರಾಯಿಂಗಲ್ಲಿ ಟಾಪರ್ ಇರ್ತಾರೆ, ಕೆಲವೊಬ್ಬರು ಸಿಂಗಿಂಗಲ್ಲಿ ಟಾಪರ್ ಇರ್ತಾರೆ, ಕೆಲವೊಬ್ಬರು ಅವ್ರ ಹತ್ರ ಡ್ಯಾನ್ಸ್ ಮಾಡ್ತಕ್ಕಂಥ ಕಲೆ ಇರುತ್ತೆ, ಇನ್ನೊಬ್ಬರ ಹತ್ರ ಚಿತ್ರಕಲೆ ಮಾಡ್ತಕ್ಕಂತಹ ಕಲೆ ಇರುತ್ತೆ, ಕೆಲವೊಬ್ಬರ ಹತ್ರ ಏನಂತಂದರೆ <clears throat> cricketer ಆಗಬೇಕು, ಹಾಕಿ ಪ್ಲೇಯರ್ ಆಗಬೇಕು, ಚೆಸ್ ಆಡಬೇಕು, ಈ ರೀತಿ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಇರುತ್ತಲ್ವಾ ನೋಡಿ. ಇಷ್ಟು ಸಿಂಪಲ್ಲಾಗಿ ನೀವು ಇಡೀ ಇಷ್ಟೂ ನೀವು ಪಿ ಪಿ ಟಿ ತೊಗೊಂಡು ಇಷ್ಟೆಲ್ಲ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಸಿಂಪಲ್ಲಾಗಿ ಇಡೀ ಒಂಬತ್ತು ಸ್ಲೈಡ್ ತೊಗೊಂಡಿದ್ದೀನಿ. ಅಲ್ಲಿ ಒಂಬತ್ತು ಸ್ಲೈಡ್ ಇರೋದು ಒಂದೇ ಒಂದು ಸಿಂಪಲ್ಲಾಗಿ ನೀವು ತಿಳ್ಕೊಳ್ಳಿ ಸ್ನೇಹಿತರೆ. ಏನು ಅಂದರೆ Spearman two factors theory. ಇಷ್ಟರಲ್ಲೇ ಹೇಳ್ಬಿಡ್ತೀನಿ ನೋಡಿ ನಾನು ನಿಮಗೆ. ಟೂ ಅಂದರೆ ಒಂದು ಜಿ ಇರುತ್ತೆ, ಇನ್ನೊಂದು ಎಸ್ ಇರುತ್ತೆ. ಜಿ ಎಲ್ಲರ ಹತ್ರ ಇರುತ್ತೆ, ಎಸ್ಸು ಕೆಲವೊಬ್ಬರ ಹತ್ರ ಬೇರೆ ಬೇರೆ ಥರ ಇರುತ್ತೆ. ಇವಾಗ ನಂಗೆ ಟೀಚಿಂಗ್ ಮಾಡೋದೊಂದು ಕೆಪಾಸಿ ಕೆಪಾಸಿಟಿ ಅಥವಾ ನನ್ನ ಹತ್ರ ಅದೊಂದು ಸ್ಪೆಷಾಲಿಟಿ ಇದೆ ಅಂತ ಅಂದ್ಕೊಳ್ಳಿ. ಇವಾಗ ನಿಮ್ಮ ಹತ್ರ ಒಂದು ಸಿಂಗಿಂಗ್ ಇದೆ, ಇನ್ನೊಬ್ಬರ ಹತ್ರ ಚಿತ್ರಕಲೆ ಇದೆ, ಇನ್ನೊಬ್ಬರ ಹತ್ರ ಡ್ಯಾನ್ಸ್ ಇದೆ, ಇನ್ನೊಬ್ಬರ ಹತ್ರ ಬೇರೆ ಬೇರೆ ಥರ. ಹಾಗಾಗಿ ಎಸ್ ಅಂತಕ್ಕಂಥದ್ದು ಬೇರೆ ಬೇರೆ ವ್ಯಕ್ತಿಗಳಿಗೆ ಬೇರೆ ಬೇರೆ ರೀತಿ ಆಗಿರುತ್ತೆ. ಜಿ ಫ್ಯಾಕ್ಟರ್ಸ್ ಏನಾಗಿರುತ್ತೆ, ಎಲ್ಲರ ಹತ್ರನೂ ಆ್ಯಸ್ ಯೂಸ್ವಲ್ ಸೇಮ್ ಇರುತ್ತೆ ಅಂತಕ್ಕಂಥದ್ದು. ಇವು ಎರಡೇ ಇಂಪಾರ್ಟೆಂಟ್. ಇಷ್ಟು ನಾವು ಓದ್ಕೊಂಡಾಗ ನಿಮ್ಗೆ ಕೊನೆಯದಾಗಿ ಗೊತ್ತಾಗ್ತಕ್ಕಂಥದ್ದು ಸ್ಪಿಯರ್ಮನ್ಸ್ ಅವರ ಎರಡು ಫ್ಯಾಕ್ಟರು, ಒಂದು ಜಿ, ಇನ್ನೊಂದು ಎಸ್ ಸ್ನೇಹಿತರೆ. ಇನ್ನು ಸುಮ್ಮನೆ ನಾನು ಸ್ಲೈಡ್ಸ್ ಓದ್ತಾ ಹೋಗ್ತೀನಿ ಅಷ್ಟೇ, ನಿಮ್ಗೆ ಗೊತ್ತಾಯಿತು ಇಡೀ ಥೇರಿ ಇರೋದೇ ಇಷ್ಟರ ಮೇಲೇ. ಯಾಕಂದರೆ ನೀವು ಸಿ ಟಿ ಇ ಟಿ ಬರೆಯುವಾಗ ಇಂಗ್ಲೀಷಲ್ಲಿರುತ್ತೆ, ಹಾಗಾಗಿ ಅಲ್ಲಿರ್ತಕ್ಕಂಥ ಇಂಗ್ಲೀಷ್ ವರ್ಡ್ಗಳನ್ನು ನೀವು ತಿಳ್ಕೊಬೇಕು ಅಂತಂದರೆ ಇದನ್ನು ನೋಡ್ಕೋಬೇಕಾಗತ್ತೆ. ಹಾಗಾಗಿ ಸೊ ಫಸ್ಟ್ ಸ್ಲೈಡಲ್ಲಿ ಏನಿದೆ ಅಂತ ಹೇಳ್ಕೊಟ್ಟೆ, ಬನ್ನಿ ಸೆಕೆಂಡ್ ಸ್ಲೈಡಲ್ಲಿ ಇಂದ ನೋಡ್ತಾ ಹೋಗೋಣ. The factor ನೋಡಿ, ಜಿ ಬಗ್ಗೆ ಹೇಳ್ತಿದ್ದಾರೆ ಅಲ್ಲಿ. The factor G is thus present in all specific activities, ಎಲ್ಲರ ಹತ್ರನೂ ಇರುತ್ತೆ ಇದು. The total ability of intelligence A of an individual thus will be expressed by the following equation ಅಂತ ಕೊಟ್ಟಿದ್ದಾರೆ. ಸೊ ಅಲ್ಲಿ ಏನಿರುತ್ತೆ ಅಂತಂದರೆ ಜನರಲ್ ಆಗಿ ಎಲ್ಲರ ಹತ್ರ ಇರ್ತಕ್ಕಂಥದ್ದು, ಅದನ್ನು ನಾವೇನಂತ ಕರಿತೀವಿ, ಜನರಲ್ ಅಂತ ಕರಿತೀವಿ. ಓಕೆ, ಸೊ ಇದು ಜಿ ಬಗ್ಗೆ ಇರ್ತಕ್ಕಂಥ, ಇದ್ರ ಬಗ್ಗೆ ಮತ್ತೆ ನೀವು ತಿಳ್ಕೊಂಡು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಇದ್ರ ಕೇಳೋದು ಇಲ್ಲ. ನೀವು ನೆನ್ಪಿಟ್ಕೋಬೇಕಾಗಿರೋದು ಇಷ್ಟೇ. ಏನು ಅಂತಂದರೆ the factor G is thus present in all specific activities. The total ability of intelligence A of a individual thus will expressed by the following question ಅಂತ ಕೊಟ್ಟಿದ್ದಾರೆ. ಈ ಕ್ವೆಶನ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಓಕೆ, ಸೊ ನೆಕ್ಸ್ಟ್ ನೋಡ್ತಾ ಹೋಗೋಣ. ಜಿ ಅಂತ ಜನರಲ್ ಆಗಿರುತ್ತೆ. According to the Spearman every individual, ಇಲ್ಲಿ ಕೊಟ್ಟಿದ್ದಾರೆ ನೋಡಿ. According to Spearman every individual has G factor and some has and some some S factors specific abilities. The G factor is always the same for the same person and the S factor is various task to task. Okay, ಹೆಂಗಿರುತ್ತೆ ಅಂತಂದರೆ ಈಗ ಒಬ್ಬರೇ ವ್ಯಕ್ತಿ ಬಗ್ಗೆ ಮಾತಾಡ್ತಿದ್ದಾರೆ. ಸೊ ಒಬ್ಬರ ವ್ಯಕ್ತಿ ಕುರಿತನೇ ಮಾತಾಡೋದೇ ಆದರೆ ಒಬ್ಬನ ಹತ್ರನೇ ಯಾವ ರೀತಿ ಅಲ್ಲಿ ಎಸ್ ಒನ್ ಎಸ್ ಟು ಕೊಟ್ಟಿದ್ರಲ್ಲ, ಯಾಕೆ ಕೊಟ್ಟಿದ್ರು ಅಂತಂದರೆ ಸ್ನೇಹಿತರೆ, ಸೊ ಇಲ್ಲಿ ನೋಡಿ ನಿಮಗೆ ಇದ್ರ ಬಗ್ಗೆ ಕ್ಲಿಯರ್ ಮಾಡಿಬಿಡ್ತೀನಿ, ಮತ್ತು ಇವ್ರಿಗೆ ಹೇಳೋಕ್ಕಾಗಲಿಲ್ಲ ಅಂತ ಅನ್ಕೊಳಕ್ಕೆ ಹೋಗ್ಬಿಡಿ. ಸೊ ಇದನ್ನು ಜನರಲ್ ಜನರಲ್ ಅಂದರೆ ಇವಾಗ ಎಲ್ಲರ ಹತ್ರ ಇರ್ತಕ್ಕಂತಹ ಒಂದು ಕೆಪಾಸಿಟೀಸ್, ಓಕೆನಾ? ಎಲ್ಲರ ಹತ್ರ ಈಗ ಕಾಮನ್ ಆಗಿ ನಾವು ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಕನ್ನಡ ತುಂಬ ಸರಳ, ಹೌದಾ? ಇದು ಜಿ ಫ್ಯಾಕ್ಟರ್ ಎಲ್ಲರಿಗೂ ಇದೆ. ಅದು ಗರ್ಲ್ ಇರಲಿ, ಬಾಯ್ ಇರಲಿ, ದೊಡ್ಡವರಿರಲಿ, ಚಿಕ್ಕವರಿರಲಿ, ಎಲ್ಲರಿಗೂ ಸೇಮ್ ಆಗಿರುತ್ತೆ. So S one, S two, S three ಅಂತ ಅಂದರೆ, ಸೊ ನನ್ನ ಹತ್ರ ಇವಾಗ ನೋಡಿ, ನನಗೆ ಇಂಗ್ಲೀಷ್ ಹಾರ್ಡ್ ಆಗುತ್ತೆ ಅಂತ ಅಂದ್ಕೊಳ್ಳಿ. ಕೋ ಇಂಗ್ಲೀಷ್ ನನಗೆ ಹಾರ್ಡಿದೆ. ಸೊ ಇದು ಎಸ್ ಒನ್ ಅಂತ ಅಂದ್ಕೊಳ್ಳಿ. ಆಮೇಲೆ ನನಗೆ ಮ್ಯಾಥ್ಸು ಮ್ಯಾಥ್ಸ್ ಕೂಡ ಒಂದು ಹಾಡ ಹಾರ್ಡಿದೆ ಅಥವಾ ಈಸಿ ಇದೆ ಅಂತ ಅಂದ್ಕೊಳ್ಳಿ. ಹೀಗೆ ಒಬ್ಬ ವ್ಯಕ್ತಿಯಲ್ಲೇ ಕೆಲವೊಂದು ಇಂಡಿವಿಜುವಲಲ್ಲೇ ಏನಾಗಿರುತ್ತೆ ಅಂದರೆ ಬೇರೆ ಬೇರೆ ಥರ ಇರುತ್ತೆ. ಕನ್ನಡ ಈಸಿ ಇರುತ್ತೆ, ಇಂಗ್ಲೀಷ್ ಈಸಿ ಇರುತ್ತೆ, ಮ್ಯಾಥ್ಸ್ ಹಾರ್ಡ್ ಇರುತ್ತೆ, ಸೈನ್ಸ್ ಹಾರ್ಡ್ ಇರುತ್ತೆ. ಅಥವಾ ನನ್ನ ಸ್ಪೆಷಲ್ ಕ್ಯಾರೆಕ್ಟರ್ ಏನು ಅಂತಂದರೆ, ಈಗ ನನಗೆ ಏನು ಈಸಿ ಇದೆ ಇಲ್ಲಿ? ಇಂಗ್ಲೀಷ್ ಈಸಿ ಇದೆ. ಇದು ನನ್ನ ಎಸ್ ಒನ್ ಸ್ಪೆಷಲ್ ಕ್ಯಾರೆಕ್ಟರ್, ನನ್ನ ಹತ್ರ ಇರ್ತಕ್ಕಂಥದ್ದು ಕೆಸಲ್ ಸ್ಪೆಷಲ್ ಕ್ಯಾರೆಕ್ಟರ್. ಸೊ ಜನರಲ್ ಅಲ್ಲಿ ಈ ಎಲ್ಲ ಪ್ಲಸ್ ಮಾಡ್ಕೊಂಡಾಗ ಎ ಅಂತ ಬರುತ್ತೆ. ಇದು ತಲೆಗೆ ತೆಗೆಸ್ಕೊಳಕ್ಕೆ ಹೋಗ್ಬೇಡಿ, ಇದು ನಿಮ್ಗೆ ಸುಮ್ಮನೆ ಕನ್ಫ್ಯೂಸ್ ಮಾಡುತ್ತೆ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳಿರೋದು. ಇಷ್ಟನ್ನೇ ನೆನ್ಪಿಟ್ಕೊಳ್ಳಿ. ಅಗ ಅಕಾರ್ಡಿಂಗ್ ಟು ಸ್ಪಿಯರ್ಮನ್ನು ಎವ್ರಿ ಇಂಡಿವಿಜುವಲ್ ಹತ್ರ ಏನಿರುತ್ತೆ? ಜಿ ಫ್ಯಾಕ್ಟರ್ ಇರುತ್ತೆ. ನೋಡಿ, ಎಸ್ ಫ್ಯಾಕ್ಟರ್ಸ್ ಅಂತಕ್ಕಂಥದ್ದು ಸ್ಪೆಸಿಫಿಕ್ ಎಬಿಲಿಟೀಸ್ ಇರುತ್ತೆ. ನಾನು ಇವಾಗಲೇ ಹೇಳಿರೋ ಹಾಗೆ ಸ್ಪೆಸಿಫಿಕ್ ಇರುತ್ತೆ ಅಷ್ಟೇ, ಓಕೆನಾ? ಸೊ ಈಗ ನೆಕ್ಸ್ಟ್ ಹೋಗೋಣ. ಸುಮ್ಮನೆ ನಿಮ್ಗೆ ಏನೇನೋ ತಿಳ್ಕೊಂಡ್ಬಿಟ್ಟು ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ತೀರಾ, ಅದಕ್ಕೋಸ್ಕರನೇ ನಾನು ನಿಮ್ಗೆ ಈಸಿಯಾಗಿ ತಿಳಿಸ್ಬೇಕು ಅಂತ ಹೇಳ್ತಾ ಇರೋದು. This two factors can be explained in the following ways. G factor, the factor G are a general or general abilities represents the nature of intelligency, ಓಕೆನಾ? ಸಾಮಾನ್ಯವಾಗಿರ್ತಕ್ಕಂಥದ್ದು. Okay, so it is considered as playing some role in almost all human activities. ಎಲ್ಲರ ಹತ್ರನೂ ಆಲ್ಮೋಸ್ಟ್ ಇರ್ತಕ್ಕಂಥ ಆ್ಯಕ್ಟಿವಿಟೀಸ್ ಆಗಿರುತ್ತಿದು, ಓಕೆನಾ? ಆಲ್ಮೋಸ್ಟ್ ಎಲ್ಲರ ಹತ್ರ ಇರ್ತಕ್ಕಂತಹ ಆ್ಯಕ್ಟಿವಿಟೀಸು ಜಿ ಫ್ಯಾಕ್ಟರ್ಸ್ ಆಗಿರುತ್ತೆ. Every individual has one G factor and this factor determines, ಒಂದು ನಿಮಿಷ, his success in any field of knowledge, ಓಕೆನಾ? ಈ ಜಿ ಫ್ಯಾಕ್ಟರ್ ಏನಾಗುತ್ತೆ, ಒಂದು ಜಿ ಫ್ಯಾಕ್ಟರ್ಸ್ ಏನಾಗುತ್ತೆ, ಇಷ್ಟೇ ನೆನಪಿಟ್ಕೊಳ್ಳಿ, ಆಲ್ಮೋಸ್ಟ್ ಹ್ಯೂಮನ್ ಆ್ಯಕ್ಟಿವಿಟೀಸಲ್ಲಿ ಇರ್ತಕ್ಕಂಥದ್ದು. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆ ಹೋಗೋಣ. ಸಾರಿ, ನೆಕ್ಸ್ಟ್ ನೋಡೋಣ. ಇಲ್ಲಿ ನೋಡಿ, the main characters of G ಏನಿರುತ್ತೆ? The main, ಇದನ್ನು ನೀವು ತಿಳ್ಕೊಳ್ಳಿ, ಇದು ಕರೆಕ್ಟ್ ತಿಳ್ಕೊಂಡ್ರೆ ನಿಮಗೆ ಟೋಟಲಿ ಕ್ಲಿಯರ್ ಆಗಿಬಿಡುತ್ತೆ. The main characters of the G factor are the following. It is inborn ability, ಹೌದಾ? ಮಗು ಹುಟ್ಟಿದ ತಕ್ಷಣವೇ ಆ ಜನರಲ್ ಫ್ಯಾಕ್ಟರ್ಸ್ ಅಂತದ್ದು ಅದ್ರ ಜೊತೆಗೇ ಹುಟ್ಕೊಳ್ಳುತ್ತೆ. The amount of G differs from person to person, ಬೇರೆ ಬೇರೆ ಇರ್ಬೋದು, ಡಿಫರ್ಸ್ ಆಗಿರ್ಬೋದು, ಅದು ಡಿಫ್ರೆಂಟ್ ಆಗಿರಬಹುದು, ಓಕೆನಾ? It is used in every life activity. ನಾವು ಏನು ಮಾಡ್ತೀವಿ, ಜನರಲ್ ಫ್ಯಾಕ್ಟರ್ಸ್ನ ಎಲ್ಲದರಲ್ಲೂ ಯೂಸ್ ಮಾಡ್ತೀವಿ. So Greater the G in individual, greater the success in life ಅಂತ. ಸೊ ಜನರಲ್ ಆಗಿ ಒಬ್ಬ ವ್ಯಕ್ತಿ ಸಕ್ಸಸ್ಫುಲ್ ಆಗಬೇಕಂದ್ರೆ ಜನರಲ್ ಆ್ಯಕ್ಟಿವಿಟೀಸ್ ಅಂತೂ ಇರಲೇಬೇಕು. ಇನ್ನು ಎಸ್ ಫ್ಯಾಕ್ಟರ್ಗೆ ಬಂದಾಗ ನೋಡಿ, ಎಸ್ ಫ್ಯಾಕ್ಟರ್ ಬಗ್ಗೆ ತಿಳ್ಕೊಳ್ಳೋಣ. ದೀಸ್ ಒಂದು ನಿಮಿಷ ಇರಿ. There is more than one specific one factor ಇರುತ್ತೆ ಅಂತ ನಿಮ್ಗಾಗಲೇ ಹೇಳಿದೆ ನಾನು. There is a more than one specific factor. ನನ್ನ ಹತ್ರ ಒಂದು ಏನೋ ಸ್ಪೆಷಲ್ ಎಬಿಲಿಟಿ ಇದೆ, ನಾನು ನಿಮ್ಗೆ ಟೀಚ್ ಮಾಡ್ತಾ ಇದ್ದೀನಿ. ಸೊ ಇದು ನನ್ನ ಸ್ಪೆಷಲ್ ಎಬಿಲಿಟಿ ಇರ್ಬೋದೇನೋ. ಸೊ ನೀವು ಬೇರೆದ್ರಲ್ಲಿ ಇರ್ತೀರಾ ಅಥವಾ ನೀವು ಟೀಚಿಂಗಲ್ಲಿ ಫಾಸ್ಟ್ ಆಗಿರ್ತೀರಾ, ಇದು ನಿಮ್ಮ ಒಂದು ಸ್ಪೆಸಿಫಿಕ್ ಫ್ಯಾಕ್ಟರ್ ಆಗಿರುತ್ತೆ. In an individual the main characteristics of S factor are follows. It is not a inborn, ನೋಡಿ ಮಗು ಹುಟ್ಟುತ್ತಾ ಇದು ಬರೋದಿಲ್ಲ, and is learned and acquired in the environment. ನಾವು ಕಲಿತೀವಿ ಅಥವಾ ಪರಿಸರದಿಂದ ಪಡ್ಕೊಂಡಿರ್ತೀವಿ. ಸ್ಪೆಷಲ್ ಆ್ಯಕ್ಟಿವಿಟೀಸ್ ಹೆಂಗಾಗುತ್ತೆ, ಅದು ಹುಟ್ಟುತ್ತಾನೆ ಬರೋದಿಲ್ಲ. ನಾವು ಬೆಳಿ ಬೆಳೀತಾ ಬೆಳೀತಾ ನಮಗೆ ಎನ್ವೈರ್ಮೆಂಟ್ ಏನಾದರೂ ಒಳ್ಳೇದು ಸಿಕ್ಕರೆ, ಒಳ್ಳೇದು ಅಂತಂದರೆ ನಮಗೆ ಸಪೋರ್ಟ್ ಮಾಡೋ ಥರ ಏನಾದರೂ ಇದ್ದರೆ, ಫಾರ್ ಎಕ್ಸಾಂಪಲ್ ನಾನೀಗ ಡ್ಯಾನ್ಸರ್ ಅಂತ ಅಂದ್ಕೊಳ್ಳಿ, ನನ್ನ ಎನ್ವೈರ್ಮೆಂಟಲ್ಲಿ ಡ್ಯಾನ್ಸ್ ಕ್ಲಾಸಸ್ ಇರ್ಬೋದು, ನಮ್ಮ ತಂದೆ ತಾಯಿಗೂ ಅದು ಇಷ್ಟ ಇರಬೇಕು, ಅವರು ಕ್ಲಾಸಸ್ ಸೇರಿಸಬೇಕು, ನನ್ನ ಮಗಳು ಇದರಲ್ಲೇ ಸಾಧನೆ ಮಾಡಬೇಕಂತ ಅವ್ರಿಗೇನಾದರೂ ಮೋಟಿವೇಶನ್ ಇದ್ದರೆ ನಮ್ಗೆ ಅವ್ರ ತರಗತಿಗಳನ್ನು ಅಂದರೆ ಕ್ಲಾಸಸ್ ಎಲ್ಲಿದೆಯೋ ಹುಡುಕಾಡಿ ನಮ್ಗೆ ಹೋಗಿ ಅಡ್ಮಿಷನ್ಸ್ ಮಾಡಿ ಎಲ್ಲೇ ಕಾಂಪಿಟೇಷನ್ ನಡೆದ್ರೂ ಅಲ್ಲಿ ಕರ್ಕೊಂಡು ಹೋಗಿ ನಮ್ಗೆ ಏನು ಮಾಡ್ತಾರೆ, ಕಾಂಪಿಟೇಷನ್ ಮಾಡಿಸ್ತಾರೆ. ಹಾಗೆ ಹಾಗಾಗಿ ಸೊ ಎಸ್ ಫ್ಯಾಕ್ಟರ್ ಅಂತಕ್ಕಂಥದ್ದು ಅದು ಬರ್ನಲ್ಲಿ ಬರಲ ಬರೋದಿಲ್ಲ, ನಮಗೆ ಅದು ಲರ್ನ್ ಮಾಡ್ತೀವಿ, ಅದ್ರ ಜೊತೆಗೆ ಎನ್ವೈರ್ಮೆಂಟ್ ನಮಗೆ ಅದಕ್ಕೆ ಸಿಗಬೇಕಾಗತ್ತೆ. Okay, so it varies from activity to activity in the same individual. Various activity ಇರುತ್ತೆ ಒಬ್ಬರಿಂದ ಒಬ್ಬರಿಗೆ. ನನ್ನ ಹತ್ರ ಏನೋ ಕ್ಲಾಸಿಕಲ್ ಡ್ಯಾನ್ಸ್ ಇರ್ಬೋದು, ಇನ್ನೊಬ್ಬರ ಹತ್ರ ಬೇರೆ ಥರ ಇರ್ಬೋದು ಅಲ್ವಾ. ಸೊ ಡ್ಯಾನ್ಸಲ್ಲೂ ತುಂಬ ಬೇರೆ ಬೇರೆ ಇರುತ್ತೆ. So individuals differs differ in the amount of S ability. Okay, individuals individuals ಏನಾಗಿರ್ತಾರೆ, ಬೇರೆ ಬೇರೆ ಹತ್ರ ಬೇರೆ ಬೇರೆ ಎಬಿಲಿಟಿ ಇರುತ್ತೆ. There are many, ನೋಡಿ there are, ಒಂದು ನಿಮಿಷ ರೀ, there may be ಸರ್ವ several S factors in an a individual ಅಂತ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಈಗಾಗಲೇ ಹೇಳಿದೆ ನಾನು, ತುಂಬ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ಇಡೀ ನಮ್ಮ ಸ್ಪೇರ್ಮನಲ್ಲಿ ಎರಡೇ ಎರಡು ಕಾನ್ಸೆಪ್ಟ್ ಬಂದಿದೆ, ಒಂದು ಜಿ, ಒಂದು ಎಸ್. ಜಿ ಎಲ್ಲರ ಹತ್ರ ಇರುತ್ತೆ, ಹುಟ್ಟಿನಿಂದ ಬಂದಿರುತ್ತೆ. ಎಸ್ ಅಂತಕ್ಕಂಥದ್ದು ಸ್ಪೆಷಲ್ ಆಗಿರುತ್ತೆ. ಇದಕ್ಕೆ ವೆಲ್ ಆಗಿ ಎನ್ವೈರ್ಮೆಂಟ್ ಸಿಕ್ಕರೆ, ಸಪೋರ್ಟ್ ಸಿಕ್ಕರೆ, ಮೋಟಿವೇಶನ್ ಸಿಕ್ಕರೆ ಇದು ಬೆಳೀತಾ ಹೋಗುತ್ತೆ. ಇಷ್ಟೇ, ಓಕೆನಾ? ಇಷ್ಟು ಮಾತ್ರ ನೀವು ತಿಳ್ಕೊಬೇಕಾಗಿದ್ದು, ಕ್ರಿಟಿಸಿಸಮ್ ಕೇಳೋದಿಲ್ಲ. So thank you for the watching this video. ಇದಾದ ತಕ್ಷಣ ನಿಮಗೆ ನಾನು ಇದರ ಕುರಿತಂತಹ ಸ್ಪೇರ್ಮನ್ ಅವ್ರ ಕುರಿತು ಏನೇನೋ ಕ್ವಶನ್ಸ್ ಕೇಳಿದ್ದಾರೆ ಈ ಹಿಂದೆ, ಆ ಕ್ವಶನ್ಸ್ನ ತೊಗೊಂಡು ಬರ್ತೀನಿ. Thank you, thank you so much watching this video.
Like, share and subscribe. ನಿಮ್ಗೆ ಏನೇ ಅರ್ಥ ಆಗದೆ ಇದ್ದರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಮತ್ತೊಮ್ಮೆ ಹೇಳ್ತಿದ್ದೀನಿ, ಇಂಟೆಲಿಜೆನ್ಸಿಯಲ್ಲಿ Spearman ಅಂತಂದರೆ ನೆನ್ಪಿಟ್ಕೊಳ್ಳಿ, ಎರಡೇ ಎರಡು ಥಾಟ್ಸ್ನ ಹೇಳ್ತಾರೆ. ಒಂದು ಜನರಲ್ಲು, ಇನ್ನೊಂದು ಸ್ಪೆಸಿಫಿಕ್ಕು. ಜನರಲ್ ಎಲ್ಲರ ಹತ್ರ ಇರುತ್ತೆ, ಸ್ಪೆಸಿಫಿಕ್ ಅಂತಕ್ಕಂಥದ್ದು ಅದು ಕೂಡ ಎಲ್ಲರ ಹತ್ರ ಇದ್ದರೂ ಕೂಡ ಬೇರೆ ಬೇರೆ ರೀತಿ ಇರುತ್ತೆ, ಒಂದೇ ಥರ ಇರೋದಿಲ್ಲ. ಓಕೆನಾ? ಓವರಾಲ್ ಆಗಿ ನಿಮ್ಗೆ ನಾನು ಹೇಳ್ಕೊಟ್ಟಿದ್ದೀನಿ. ಇದು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜೊತೆಗೆ ಹೈಪ್ ಅಂತ ಸಿಗುತ್ತೆ, ಹೈಪ್ ಮೇಲೆ ಕ್ಲಿಕ್ ಮಾಡಿ ನಿಮ್ಗೆ ಇಷ್ಟ ಆದಷ್ಟು ಪಾಯಿಂಟ್ ಕೊಡಿ ಅಂತ ತಿಳಿಸ್ತಾ ಇವತ್ತಿನ ತರಗತಿನ ಮುಗಿಸ್ತಾ ಇದ್ದೀನಿ. Thank you, thank you so much watching this video.